ಇಪ್ಪತ್ತೆಂಟು ಸಚಿವರನ್ನು ಕೂಡ ದೆಹಲಿ ಕರ್ಸ್ಕೊಂಡಿದ್ರು. ಮೀಟಿಂಗ್ ಆಯಿತು, ಲೋಕಸಭೆ ಮೀಟಿಂಗ್, ಬೇರೆ ಏನೂ ಅಲ್ಲ, ಲೋಕಸಭೆ ಮೀಟಿಂಗ್ ಆಯಿತು. ಅದಕ್ಕೂ ಮೊದಲು ಎರಡು ಮೀಟಿಂಗು ರಾಜ್ಯದಲ್ಲೇ ಆಗಿತ್ತು, ಎಲ್ಲ ನಾಯಕರ ಜೊತೆಗೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಸೇರಿ ಅವರ ನೇತೃತ್ವದಲ್ಲಿ ಮಾಡಿರುವಂಥದ್ದು. ಅದಾದ ನಂತರ ಇಪ್ಪತ್ತೆಂಟು ಶಾ ಸಚಿವರು ಕೂಡ ದೆಹಲಿಗೆ ಹೋದರು, ದೆಹಲಿಯಲ್ಲಿ ಮೀಟಿಂಗ್ ಆಯಿತು. ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಟಾಸ್ಕ್ ಆ ಆಯಾ ಕ್ಷೇತ್ರಗಳನ್ನು ಅವ್ರು ಗೆಲ್ಲಿಸ್ಕೊಂಬರಬೇಕು, ಅವ್ರಿಗೆ ಕೊಟ್ಟಿರುವಂಥ ಕ್ಷೇತ್ರಗಳನ್ನು ಅಂತ.
ಸಹಜವಾಗಿ ನಾವು ಖಂಡಿತವಾಗ್ಲೂ ಲೋಕಸಭಾ ಚುನಾವಣೆಗೆ ಪ್ರಿಪೇರ್ ಆಗಿದ್ದೀವಿ, ತಯಾರಾಗಿದ್ದೇವೆ. ಅದಕ್ಕೆ ಬೇಕಾದಂತಹ ಸಂಘಟನಾ ಆ್ಯಕ್ಟಿವಿಟೀಸ್ಗಳನ್ನು ನಾವು ತುಂಬ ಅಡ್ವಾನ್ಸ್ಡಾಗಿ ಮುಂದೆ ಇದ್ದೀವಿ. ಇವನ್ ವಿಧಾನಸಭೆಯ ಸಂದರ್ಭದಲ್ಲೂ ಅಷ್ಟೇ ನಾವು ಇವರು ಹೇಳಿದರಿಗೆ ಕೆಲವರು ಹೇಳ್ತಾಯಿದ್ರು ಕಾಂಗ್ರೆಸ್ ಸಂಘಟನೆ ತುಂಬ ಹಿಂದೆ ಬೀಳ್ತಾ ಇದೆ ಅಂತ. ಬಟ್ ಈ ಬಾರಿ ಆಗಲಿ ಅದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಹಿಂದೆ ಬಿದ್ದಿಲ್ಲ, ಅದನ್ನು ತುಂಬ ಸ್ಪಷ್ಟವಾಗಿ ಹೇಳ್ತೀವಿ. ಕಳೆದ ಬಾರಿ ಮಾಡಿದಂಥ ತಪ್ಪುಗಳನ್ನು ಈ ಬಾರಿ ಮಾಡೋದಿಲ್ಲ. ಸಚಿವರುಗಳಿಗೆ ಒಂದು ಅಕೌಂಟಬಿಲಿಟಿ ಇರಬೇಕು ಅನ್ನೋ ಕಾರಣಕ್ಕೆ ಅವರಿಗೆ ಆದಂಥ ಒಂದು ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ. ಪಕ್ಷ ಕೇವಲ ಅಧಿಕಾರ ಮಾತ್ರ ಅಲ್ಲ, ಅಧಿಕಾರದ ಜೊತೆ ಜೊತೆಯಲ್ಲಿ ಪಕ್ಷಕ್ಕೂ ಸಹ ನಿಮ್ಮ ಅಕೌಂಟಬಿಲಿಟಿ ಇರಬೇಕು, ನೀವು ಕೆಲಸ ಮಾಡಬೇಕು, ಪಕ್ಷ ಸಂಘಟನೆ ಮಾಡಬೇಕು. ಇಂಥ ಸುವರ್ಣ ಅವಕಾಶ. ಯಾಕಂದರೆ ರಾಜ್ಯ ಸರ್ಕಾರದ ಜೊತೆ ಜೊತೆಯಲ್ಲಿ ನಾವು ಸರಿಸುಮಾರು ಐದು ಕೋಟಿ ಜನರಿಗೆ ರೀಚ್ ಆಗಿದ್ದೀವಿ. ಆ ಫಲಾನುಭವಿಗಳಿದ್ದಾರೆ ಬೇರೆ ಬೇರೆ ಐದು ಗ್ಯಾರಂಟಿಗಳಲ್ಲಿ ಸರಿಸುಮಾರು ಐದು ಜ ಐದು ಕೋಟಿ ಜನರಿಗೆ ತಲುಪಿದಂತಹ ಸ್ಕೀಮ್ಸ್ ಇರೋದ್ರಿಂದ ಆ ಫಲಾನುಭವಿಗಳನ್ನು ಗುರುತಿಸಬೇಕಾಗತ್ತೆ. ಸೊ ಸಹಜವಾಗಿ ನಮ್ಮ ಸಂಘಟನೆಗೆ ಒಂದು ಶಕ್ತಿ ಬಂದಿದೆ. ನೀವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಫಲಿತಾಂಶವನ್ನು ನಿರೀಕ್ಷಿಸಿದ್ರಿ, ಅದು ಸಂಪೂರ್ಣವಾಗಿ ತದ್ವಿರುದ್ಧವಾದ ಫಲಿತಾಂಶಗಳನ್ನು ಈ ವರ್ಷ ನೀವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಕಡೆಯಿಂದ ಖಂಡಿತವಾಗಲೂ ನೀವು ನಿರೀಕ್ಷಿಸಬಹುದು.
ಸಚಿವರ ತಲೆದಂಡ ಆಗತ್ತೆ.
ಅದು ಇಲ್ಲ, ತಲೆದಂಡ ಅನ್ನುವ ಮಾತುಗಳು ಎಲ್ಲಿನೂ ಬಂದಿಲ್ಲ.
ಹಾ
ಜವಾಬ್ದಾರಿಯನ್ನ ಕೊಡಬೇಕು ಅನ್ನುವಂಥ ಚರ್ಚೆ ನಡೆದೇ ಇರುತ್ತೆ ಖಂಡಿತವಾಗ್ಲೂ.
ಹಾ ಅಲ್ಲ,
ತಲೆದಂಡ ಅಂತ ಹೇಳಿದ್ರೆ ನೀವು ಪಾರ್ಟಿ ಇಲ್ಲ ಇಲ್ಲ ಆ ಥರದ ಅವರು ನಾನು ಕೇಳಿಸ್ಕೊಂಡು ತಲೆದಂಡದ ಮಾತು ಬಂದಿಲ್ಲ, ಅವರ ಜವಾಬ್ದಾರಿಗಳನ್ನು ಕೊಟ್ಟಿದ್ದೀವಿ, ಆ ಜವಾಬ್ದಾರಿಗಳನ್ನು ನಿಭಾಯಿಸಬೇಕು.
ಪರಮೇಶ್ವರ್ ಅವರು ಹೇಳಿದ್ರು ಆ ಥರನೂ ಇದೆ ಅಂತ ಅಂದ್ರು. ಹಾ
ಕೋರ್ಡಿನೇಟರ್ ಆಗಿ ಪ್ರತಿಯೊಂದು ಲೋಕಸಭಾ ಕ್ಷೇತ್ರಕ್ಕೆ ಇಪ್ಪತ್ತೆಂಟು ಜನ ಸಚಿವರನ್ನ ಕೋರ್ಡಿನೇಟರ್ ಆಗಿ ಅಪಾಯಿಂಟ್ ಮಾಡಿದ್ದೀವಿ. ಅಲ್ಲಿ ಸಂಘಟನೆಗಳನ್ನು ಚುರುಕುಗೊಳಿಸಬೇಕು, ಪಕ್ಷವನ್ನು ಗೆಲ್ಲಿಸ್ಕೊಂಡು ಬರಬೇಕು. ಯಾರೇ ಒಬ್ಬರು ಸಚಿವರಾದವರು ಅವರ ಕ್ಷೇತ್ರದಲ್ಲಿ ಗೆಲ್ಲುವಂಥ ಮಾತು ಸಾಮರ್ಥ್ಯ ಇರುವಂಥವ್ರು ಮಾತ್ರ ಆಗಿರಬಾರ್ದು, ಅವರು ಬೇರೆ ಕ್ಷೇತ್ರದನ್ನು ಗೆಲ್ಲಿಸುವಂಥ ಸಾಮರ್ಥ್ಯ ಅವ್ರಿಗೆ ಇರಬೇಕು. ಆದ್ರಿಂದ ಅವ್ರಿಗೆ ಅವರದ್ದೇ ಆದಂಥ ಟಾಸ್ಕನ್ನು ಕೊಟ್ಟಿದ್ದಾರೆ. ಮತ್ತೆ ಎಲ್ರಿಗೂ ಸಹ ಸಮರ್ಥರಿದ್ದಾರೆ. ನಾವು ಮಾಡಬೇಕಾದ್ದು ಏನೂ ಇಲ್ಲ, ಆಲ್ರೆಡಿ ಜನರ ಹತ್ರ ಹೋಗಿದ್ದೀವಿ, ತಲುಪಿದ್ದೀವಿ. ಮನೆ ಬಾಗಿಲಿಗೆ ಸರ್ಕಾರ ಅನ್ನುವಂತಹದ್ದು ಘೋಷಣೆಯನ್ನು ಜನರ ಸಮಸ್ಯೆಗಳನ್ನು ಸಹ ಆಲಿಸ್ತಾ ಇರೋದ್ರಿಂದ ಅಲ್ಲಿ ಹೋಗಿ ಸಂಘಟನೆಗಳನ್ನ ನಾವು ಏನು ಮಾಡಿದ್ದೀವಿ, ಹಿಂದೆ ಇದ್ದ ಸರ್ಕಾರ ಏನು ಮಾಡಿದೆ, ಮತ್ತೆ ಕೇಂದ್ರ ಸರ್ಕಾರದ ವೈಫಲ್ಯಗಳೇನು, ಇದನ್ನ ಮನೆ ಮನೆ ಮುಟ್ಟಿಸುವಂಥ ಕೆಲಸಗಳನ್ನ ಖಂಡಿತವಾಗ್ಲೂ ಮಾಡ್ತೀವಿ.
ಹ್ಮ್ ಹ್ಮ್
ಕಳೆದ ಬಾರಿ ಏನು ಇಪ್ಪತ್ತೈದು ಅವ್ರು ಗೆದ್ದಿದ್ರು, ಅದರ ವಿರುದ್ಧವಾದ ಫಲಿತಾಂಶವನ್ನು ಈ ವರ್ಷ ಖಂಡಿತ.
ಹ್ಮ್ ಈ ಸಲ ಇಪ್ಪತ್ತೈದು ನೀವು ಗೆಲ್ತೀರಿ ಅಂತ ಮೂರು ಬಿಟ್ಕೊಡ್ತೀರಿ
ಹ್ಮ್ ಅಲ್ಲ, ನಾವು ಪ್ರಜಾಪ್ರಭುತ್ವದಲ್ಲಿ ಎಲ್ಲವೂ ನಮ್ಮದೇ, ನಾವೇ ಇಪ್ಪತ್ತೆಂಟು ಗೆಲ್ತೀವಿ ಅನ್ನೋದಕ್ಕಿಂತ ಫೈಟ್ ಇದೆ, ಗೆಲ್ತೀವಿ.
ನೋಡೋಣ. ಹಾಂ ಹಾಂ
ಎಲ್ಲರಿಗಿಂತ ಜಾಸ್ತಿಯಾದ ಸಂಖ್ಯೆ, ಹೆಚ್ಚಿನ ಸಂಖ್ಯೆಯಲ್ಲಿ ನಾವೇ ಗೆಲ್ತೀವಿ.
ಹಾಂ ಆಯ್ತು. ಸುರಭಿ ಅವರು.